ಪಕ್ಷದ ಹುದ್ದೆಗಳಿಗೆ ರಾಜೀನಾಮೆ ಕೊಡುವಂತ ಒಂದು ಸಾಮೂಹಿಕ ನಿರ್ಧಾರವನ್ನು ಪ್ರಕಟಿಸಿದ್ದೇವೆ.
MS ಮಹಮ್ಮದ್ರೆ, ನಿಮ್ಮ ಮುಸಲ್ಮಾನರು ಇರುವುದರಿಂದ ನಮ್ಮ ಕೆಲವರಿಗೆ ನಮ್ಮ ಠೇವಣಿಯಾದರೂ ಸಿಗ್ತದೆ ಅಂತ ಹೇಳುವಂತ ಮಾತನ್ನು ಹೇಳಿದ್ದಾರೆ. ಅವರು ಸತ್ಯವಾದ.
ತೀರ್ಮಾನ ಚೇಂಜ್ ಮಾಡಿಲ್ಲ, ತೀರ್ಮಾನ ಹೇಳಲಿಕ್ಕೆ ಬಿಡಬೇಕಲ್ಲ. ಜನ ಆಕ್ರೋಶಿತರಾಗಿದ್ದಾರೆ, ನೋವಿದೆ ಅವರ ಹತ್ರ.
ಅವನ ತಂದೆ ಇದ್ದಾರೆ, ಅವರಿಗೆ ಆರೋಗ್ಯ ಸರಿ ಇಲ್ಲ. ಆ ತಂದೆ ನೋಡ್ಕೊಳ್ಳುವಂತ ರೀತಿಯ ಯಾರು ಮಗ ಇದ್ದಾನೆ? ಮನೆ ಸರಿ ಇಲ್ಲ, ಮನೆ ಕಟ್ಟಬೇಕಂತ ಹೊರಟಿದ್ದಾನೆ, ಮನೆ ಕೆಲಸ ಪೂರ್ತಿ ಆಗಲಿಲ್ಲ, ಅದನ್ನು ಪೂರ್ತಿ ಮಾಡೋರು ಯಾರು ಅಂತ ಹೇಳಿ ನಾವಿಂತ ಆತಂಕ ಮಾಡುವಂತ ವಿಚಾರಗಳಾಗಿದೆ.
ಎಲ್ಲ ಮತದವರು ಪ್ರೀತಿಯಿಂದ ಬದುಕುವಂತ ವಾತಾವರಣ ಕಲ್ಪಿಸಿಕೊಳ್ಳಿಕ್ಕೆ ಇರಬೇಕಾ? ರೌಡಿಗಳ ಹಟ್ಟಹಾಸ ನಿಲ್ಬೇಕು. ಸರಣಿ ಕೊಲೆಗಳು ಜಿಲ್ಲೆಗಳಲ್ಲಿ ಆ ಜಿಲ್ಲೆಯಲ್ಲಿ ಆಗ್ಲೇಬಾರದು. ಅಶಾಂತಿ ಇದರಿಂದ ಬಹಳ ಬೇಸತ್ತು Congress ಪಕ್ಷದ ಕಾರ್ಯಕರ್ತರೆಲ್ಲ. Congress ಪಕ್ಷಕ್ಕಲ್ಲ, ಪಕ್ಷ ನಮ್ಮ ಉಸಿರನ್ನು ನಂಬಿಕೊಂಡು ಬಂದವರು, ಪಕ್ಷಕ್ಕಲ್ಲ, ಪಕ್ಷದ ಹುದ್ದೆಗಳಿಗೆ ರಾಜೀನಾಮೆ ಕೊಡುವಂತ ಒಂದು ಸಾಮೂಹಿಕ ನಿರ್ಧಾರವನ್ನು ಪ್ರಕಟಿಸಿದ್ದೇವೆ. ಅದನ್ನು ಇವತ್ತು ಪ್ರಕಟಿಸಿದ್ದೇವೆ. ಆದರೆ ಈ ಮಧ್ಯೆ ಅನೇಕ ಬೆಳವಣಿಗೆ ನಡೆದವು. ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮಲ್ಲಿ ಮಾತಾಡಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಈಗಾಗಲೇ ನಾವು ಎಲ್ಲ ರಾಜೀನಾಮೆಗಳ ಪತ್ರವನ್ನು ಸಂಗ್ರಹಿಸಿದ್ದೇವೆ. ಅದು ಒಂದು ವಾರದೊಳಗಾಗಿ ಕೆಪಿಸಿಸಿ
ಈಗ ಕಾರ್ಯಕರ್ತರು ಕೇಳ್ತಾ ಇಲ್ಲ ಸರ್, ಇದು ನಿಮ್ಮ
ಅಲ್ಲ ಸರ್, ನೀವು CM ಕಾಲ್ ಬಂದಿತ್ತು, ನೀವು ಇದು ಇನ್ನು ಮುಂದಕ್ಕೆ ಮಾಡುವ ಅಂತ ಹೇಳಿದ್ರು ಒಂದು.
ಕಾರ್ಯಕರ್ತರು ಆಕ್ರೋಶಗೊಂಡಿದ್ದಾರೆ.
ಒಂದು ವಾರದ ಟೈಮ್ ಏನೋ.
ಜಮೀರ್ ಅಹಮದ್ ರವರು ಮುಖಾಂತರ ಮುಖ್ಯಮಂತ್ರಿಗಳು ಸಂಪರ್ಕಿಸಿದರು.
ಎಷ್ಟೊತ್ತಿಗೆ ನಿಮಗೆ ಕಾಲ್ ಬಂತು ಸರ್ ಇವತ್ತು?
ಬೆಳಿಗ್ಗೆ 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 10:30ಗೆ.
ಅದೇ ಈಗ ಕಾರ್ಯಕರ್ತರು ಕೂಡ ಅದನ್ನು
ಈಗ ನೀವು ಸಭೆ ಮಾಡುವ ಮೊದಲು ತೀರ್ಮಾನ ಚೇಂಜ್ ಮಾಡಿದ್ರು ಸರ್?
ತೀರ್ಮಾನ ಚೇಂಜ್ ಮಾಡಿಲ್ಲ ನಾವು, ತೀರ್ಮಾನ ಚೇಂಜ್ ಮಾಡಿಲ್ಲ.
ಮಾಡಿಲ್ಲ.
ತೀರ್ಮಾನ ಹೇಳಲಿಕ್ಕೆ ಬಿಡಬೇಕಲ್ಲ. ಜನ ಆಕ್ರೋಶಿತರಾಗಿದ್ದಾರೆ, ನೋವಿದೆ ಅವರ ಹತ್ರ, ಆಕ್ರೋಶ ಇದೆ, ಅದನ್ನು ವ್ಯಕ್ತಪಡಿಸಿದ್ದಾರೆ ಅಷ್ಟೇ.
ಸರ್ ಈಗ ನೀವು ರಾಜೀನಾಮೆ ಕೊಟ್ರ ಸರ್? ನೀವು
ನಾವು ಸಾಮೂಹಿಕ ರಾಜೀನಾಮೆಯನ್ನು ಪ್ರಕಟಿಸಿದ್ದೇವೆ, ಮತ್ತೆ ಮತ್ತೆ ಅದನ್ನು ಹೇಳ್ತಾ ಇದ್ದೇನೆ.
ನಿಮ್ಮ ಬೇಡಿಕೆಗಳೇನು ಪ್ರಮುಖ ಅಂತ ಹೇಳಿ ಹೇಳ್ತಾರೆ.
ಪ್ರಮುಖ
ಪ್ರಮುಖ ಬೇಡಿಕೆ ಪೊಲೀಸ್ ಇಲಾಖೆಯಲ್ಲಿ ಅಮೂಲಾಗ್ರವಾದ ಬದಲಾವಣೆ ಆಗಬೇಕು.
ಸರಿ
ಹಾಗೆ ಮೈಕ್.
ಆಮೇಲೆ ಯಾರು ಪ್ರಚೋದನಕಾರಿಯಾಗಿ ಮಾತಾಡಿ ಜಿಲ್ಲೆಯ ಅಶಾಂತಿಯನ್ನ ಹಾಳು ಮಾಡ್ತಾ ಇದ್ದಾರೋ ಅವರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು.
ಸರಿ.
ಎಲ್ಲ ಮತದವರು ಪ್ರೀತಿಯಿಂದ ಬದುಕುವಂತ ವಾತಾವರಣ ಕಲ್ಪಿಸಿಕೊಳ್ಳಿಕ್ಕೆ ಇರಬೇಕಾ? ರೌಡಿಗಳ ಹಟ್ಟಹಾಸ ನಿಲ್ಬೇಕು. ಸರಣಿ ಕೊಲೆಗಳು ಜಿಲ್ಲೆಗಳಲ್ಲಿ ಆ ಜಿಲ್ಲೆಯಲ್ಲಿ ಆಗ್ಲೇಬಾರದು. ಯಾವುದೇ ಒಂದು ಅಮಾಯಕ ಜೀವ ಬಲಿಯಾಗಬಾರದು. ಎಲ್ಲ ಧರ್ಮದವರು ಪ್ರೀತಿಯಿಂದ ಬಾಳುವಂಥ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಪೊಲೀಸ್ ಇಲಾಖೆಯಲ್ಲಿ ದೊಡ್ಡ ಮಟ್ಟದ ಮೇಜರ್ ಸರ್ಜರಿ ಆಗಬೇಕಾಗಿದೆ. ಅದು ತಳಮಟ್ಟದಿಂದಲೇ ಮಾಡಬೇಕು. ಕೇವಲ ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಗಳನ್ನು ಮಾಡೋದಲ್ಲ, ತಳಮಟ್ಟದಿಂದಲೇ ಪೊಲೀಸ್ ಇಲಾಖೆಯಲ್ಲಿ ಒಳ್ಳೆ ಸುಧಾರಣೆ ಮತ್ತು ಒಳ್ಳೆ ಕಟ್ಟುನಿಟ್ಟಿನ ಅಧಿಕಾರಿಗಳನ್ನು ತಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಕಿ ಕಠಿಣ ಕ್ರಮಗಳನ್ನು ತೆಗೆದುಕೊಂಡ್ರೆ ಖಂಡಿತ.
ಇವತ್ತಿನ ಈ ಒಂದು ಸಭೆಯಲ್ಲಿ ಬಂದಂತ ಆಕ್ರೋಶದ ಮಾತುಗಳಿಂದ ನಾವು ರಾಜೀನಾಮೆ ಕೊಡಲೇಬೇಕಾದಂತ ಬದ್ಧತೆಗೆ, ಕರ್ತವ್ಯಕ್ಕೆ ನಾವು ಇವತ್ತು ಬಂದಿದ್ದೇವೆ. ನಾವು ಕೊಡಬೇಕಾಗ್ತದೆ, ಕೊಡ್ತೇವೆ. ರಾಜೀನಾಮೆ ಕೊಡುವುದರಿಂದ ಏನು ಪರಿಹಾರ ಆಗ್ತದೆ ಅಂತ ಹೇಳುವಂತ ವಿಚಾರಕ್ಕೆ ಒಂದು ಪ್ರಶ್ನೆ. ರಾಜೀನಾಮೆ ಕೊಡುವುದರಿಂದ ಖಂಡಿತವಾಗಿ ಪರಿಹಾರ ಆಗ್ತದೆ ಎಂಬ ವಿಶ್ವಾಸ ನಮಗಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ಒಂದು ಮಾತು ಹೇಳ್ತಾ ಇದ್ದೇನೆ, ತಪ್ಪು ತಿಳ್ಕೊಳ್ಬೇಡಿ.
ಯಾರಾದರೂ ಒಬ್ಬ ಮತದಾನಕ್ಕೆ ಅಂದ್ರೆ ಓಟಿಗೆ ನಿಲ್ಲುವಾಗ ವೋಟರ್ ಲಿಸ್ಟ್ ನೋಡಿ ಫಸ್ಟ್ ನೋಡೋದು ಮುಸಲ್ಮಾನರ ಓಟು ಎಷ್ಟು ಉಂಟಂತ ಹೇಳಿ. ಮುಸಲ್ಮಾನರ ಓಟು ಹೆಚ್ಚಿದ್ರೆ ನಾನು ಗೆಲ್ತೇನೆ, ಇಲ್ಲಾಂದ್ರೆ ಕಡಿಮೆ ಇದ್ರೆ ಬೇಡ, ಕಷ್ಟ ಇದೆ ಅಂತ ಹೇಳುವಂತ ಪರಿಸ್ಥಿತಿ ಈ ಸಮಾಜದಲ್ಲಿದೆ. ಒಬ್ಬರು ನಾಯಕರು, ಅದರ ಹೆಸರು ಹೇಳುದಿಲ್ಲ, ನನ್ನ ಹತ್ರ ಒಬ್ಬರು ಹೇಳಿದ್ರು ಒಂದು ದಿವಸ, ನಮ್ಮ ಮುಸಲ್ಮಾನ ಸಮುದಾಯದ ನಾಯಕರು, ಹಿಂದೂ ಸಮುದಾಯದ ನಾನು ಬಹಳಷ್ಟು ಗೌರವಿಸುವಂತ ಈ ಜಿಲ್ಲೆಯವರಲ್ಲ, ಅವರು ಹೊರಗಿನ ಜಿಲ್ಲೆಯವರು ಹೇಳಿದ್ರು, MS ಮಹಮ್ಮದ್ರೇ, ನಿಮ್ಮ ಮುಸಲ್ಮಾನರು ಇರುವುದರಿಂದ ನಮ್ಮ ಕೆಲವರಿಗೆ ನಮ್ಮ ಠೇವಣಿಯಾದರೂ ಸಿಗ್ತದೆ ಅಂತ ಹೇಳುವಂತ ಮಾತನ್ನು ಹೇಳಿದ್ದಾರೆ. ಅವರು ಸತ್ಯವಾದಂತಹ ಮಾತು. ನಾನು ಅವರಿಗೆ ಶೇಕ್ ಹ್ಯಾಂಡ್ ಮಾಡಿದೆ, ಅವರ ಅಭಿನಂದನೆ ಕೊಟ್ಟೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಸಮುದಾಯಕ್ಕೆ ನೋಡಿ, ಮೊನ್ನೆ ಅಬ್ದುಲ್ ರೆಹಮಾನ್ ಒಬ್ಬರಲ್ಲ, ಜಬ್ಬಾರ್ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿರುವಾಗ ಚೇಂಬರ್ ಅಲ್ಲಿ ಅವರ ಹತ್ಯೆ ಆಯಿತು, ನಿಮ್ಗೆ ಗೊತ್ತಿಟ್ಟಲ್ಲ. ಜಲೀಲ್ ಕರೋಪಾಡಿ, ನನ್ನ ಕ್ಷೇತ್ರ ಕರೋಪಾಡಿ, ಒಬ್ಬ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿ ನನ್ನ ಆತ್ಮೀಯ ಸ್ನೇಹಿತ, ಅವನನ್ನು ಚೇಂಬರ್ ಒಳಗೆ ಕೊಲೆ ಮಾಡುವಂತಾಯ್ತು. ಅದೇ ರೀತಿ ಬೇರೆ ಬೇರೆ ಇನ್ನು ಹೆಸರಲ್ಲಿ ನಾನು ಹೋಗುದಿಲ್ಲ. ಮೊನ್ನೆ ಇಲ್ಲಿ ಕುಡುಪು ಆಯ್ತು, ಮತ್ತೊಂದು ಆಯ್ತು, ಏನೋ ಅನೇಕ ಹತ್ಯೆ ಆಯ್ತು. ಆದ್ರೆ ನೀವು ಪ್ರಶ್ನೆ ಮಾಡ್ಬೋದು, ಆದ್ರೆ ಹಿಂದೂಗಳದ್ದಾಗಿ ನಾನು ಇವತ್ತು ಹೇಳ್ತಾ ಇದ್ದೇನೆ, ಹಿಂದೂಗಳನ್ನು ಕೂಡ ಕೊಲೆ ಮಾಡಬಾರದು, ಮುಸಲ್ಮಾನರು ಕೊಲೆ ಮಾಡಬಾರದು, ಕ್ರೈಸ್ತರನ್ನು ಕೂಡ ಕೊಲೆ ಮಾಡಬಾರದು. ನಮಗೆ ಕೊಲೆ ಮಾಡೋಕೆ ಅಧಿಕಾರವನ್ನು ದೇವರು ಕೊಟ್ಟಿಲ್ಲ, ದೇವರು ಸೃಷ್ಟಿ ಮಾಡಿದ್ದಾನೆ. ದೇವರೇ ನಮ್ಮನ್ನು ಅಂತ್ಯ ಮಾಡ್ಬೇಕಂದ್ರೆ ನಮಗೆ ಯಾರಿಗೂ ಅಧಿಕಾರ ಇಲ್ಲ ಎಂಬುದನ್ನು ನಂಬಿಕೊಂಡಂತ ಒಬ್ಬ ಪ್ರಾಮಾಣಿಕ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ, ಒಬ್ಬ ನಿಜವಾದ ಮುಸಲ್ಮಾನನಾಗಿ ನಾನು ಇವತ್ತು ಹೇಳ್ತಾ ಇದ್ದೇನೆ, ನಮಗೆ ಅವರು ಯಾರನ್ನು ಕೂಡ ಹತ್ಯೆ ಮಾಡುವಂತ ವಿಚಾರ ಇಲ್ಲ. ನಾನು ಈಗ ಅವರಲ್ಲಿ ಕೂಡ ಹೇಳಿದೆ, ಮೊನ್ನೆ ಅಬ್ದುಲ್ ರೆಹಮಾನ್ ತೀರುವುದಲ್ಲ, ಅವನ ಮಗಳ ತಲೆಯನ್ನು ಬಾಚಿ ಅವ ಸಂಭ್ರಮಿಸಿದಂತಹ ಫೋಟೋವನ್ನು ನಾನು ನೋಡಿದೆ. ಈಗ ನಾನು ಆಲೋಚನೆ ಮಾಡ್ತಾ ಇದ್ದೇನೆ, ಆ ಮಗುವ ತಲೆಯನ್ನು ಬಾಚುವಂತ ತಂದೆ ಇನ್ನು ಯಾರಿದ್ದಾರೆ? ಅವನ ತಂದೆ ಇದ್ದಾರೆ, ಅವರಿಗೆ ಆರೋಗ್ಯ ಸರಿ ಇಲ್ಲ. ಆ ತಂದೆ ನೋಡ್ಕೊಳ್ಳುವಂತ ರೀತಿಯ ಯಾರು ಮಗ ಇದ್ದಾನೆ? ಮನೆ ಸರಿ ಇಲ್ಲ, ಮನೆ ಕಟ್ಬೇಕಂತ ಹೊರಟಿದ್ದಾನೆ, ಮನೆ ಕೆಲಸ ಪೂರ್ತಿ ಆಗಲಿಲ್ಲ, ಅದನ್ನು ಪೂರ್ತಿ ಮಾಡೋರು ಯಾರು ಅಂತ ಹೇಳಿ ನಾವು ಇವತ್ತು ಆತಂಕ ಪಡುವಂತ ವಿಚಾರಗಳಾಗಿ. ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇದ್ದೇನೆ, ಇದಕ್ಕೆಲ್ಲ ಕಾರಣ ನಮ್ಮ ಪೊಲೀಸ್ ಇಲಾಖೆ. ನೇರವಾಗಿ ನಾನು ಹೇಳ್ತಾ ಇದ್ದೇನೆ, ನನಗೆ ಅದರಲ್ಲಿ ಏನು ನನಗೆ ಬೇಸರವಿಲ್ಲ, ನನಗೆ ಆತಂಕವಿಲ್ಲ. ಮೊನ್ನೆ ಬಜ್ಪೆ ಛಲ ಆಯ್ತಲ್ಲ, ಬಜ್ಪೆ ಛಲ ಪರ್ಮಿಷನ್ ಇತ್ತ. ಮಾಧ್ಯಮದ ಸ್ನೇಹಿತರು ನೀವು, ಮಾಧ್ಯಮ ಸ್ನೇಹಿತರು ತಾವು, ನೀವು ಅರ್ಥ ಮಾಡಿಕೊಳ್ಬೇಕು. ಪರ್ಮಿಷನ್ ಇಲ್ಲದೆ ಒಂದು ಪೊಲೀಸಿನವರು ಯಾಕೆ ಅವರನ್ನು ಬಜ್ಪೆ ಚಲೋ ಮಾಡಲಿಕ್ಕೆ ಅನುವು ಮಾಡಿಕೊಟ್ರು? ಅವರನ್ನು ಆ ಒಂದು ಹಂತದಲ್ಲಿ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ನಿಲ್ಲಿಸಬೇಕಂತ ಹೇಳಿ ಅದಕ್ಕೆ ಬೇಕಾದಂತಹ ಕಾರ್ಯಕ್ರಮವನ್ನು ಮಾಡಿಕೊಳ್ತಾ ಇದ್ರೆ ಅವ್ರು ಭಾರತ್ ಬಜ್ಪೆ ಚಲೋ ಮಾಡ್ಲಿಕ್ಕಿತ್ತ. 3-4 ಜನ ಅಲ್ಲಿ ಭಾಷಣ ಮಾಡಿದ್ರಲ್ಲ, ನಾನು ಕೇಳಿದ ಭಾಷಣವನ್ನು ಯಾರಿಗಾದರೂ ಸಹಿಸಲಿಕ್ಕೆ ಸಾಧ್ಯ ಆಗ್ತದ? ನಾನು ಇವತ್ತು ನೇರವಾಗಿ ಹೇಳ್ತಾ ಇದ್ದೇನೆ, ಮೊನ್ನೆ ಬಜ್ಪೆಯಲ್ಲಿ ಅವರು ಮಾಡಿದಂತಹ ಕೋಮು ಪ್ರಚೋದನೆಯ ಭಾಷಣದಿಂದಲೇ ನಮ್ಮ ಒಬ್ಬ ಸಹೋದರನ ಕೊಲೆಯಾಗಿದೆ.
ಅಲ್ಲಿ ಅವರ ಅಬ್ದುಲ್ ರೆಹಮಾನ್ ಅಲ್ಲ, ಅವರಿಗೆ ಯಾರೊಬ್ಬ ಮುಸಲ್ಮಾನ್ ಬೇಕು. MS Mohammed ಸಿಕ್ಕಿದ್ರು ಆಗ್ತದೆ ಅವರಿಗೆ, ಮತ್ತೊಬ್ಬ ನನ್ನ ಸ್ನೇಹಿತ ಅಶ್ರಫ್ ಸಿಕ್ಕಿದ್ರು ಆಗ್ತದೆ, ಇನ್ನೊಬ್ಬ ಯಾರು ಅಮೀರ್ ಸಿಕ್ಕಿದ್ರು ಆಗ್ತದೆ. ಅವರಿಗೆ ಯಾರು ಬೇಕು? ಒಬ್ಬ ಮುಸಲ್ಮಾನ್ ಬೇಕು. ಅವರ ಆ ರೀತಿಯ ಭಾಷಣ ನನಗೆ ಅರ್ಥ ಆಗಿದೆ, ಯಾರನ್ನಾದರೂ ಏನಾದರೂ ಮಾಡಿ ಅಂತ ಹೇಳಿ. ಆದ್ದರಿಂದ ಇದಕ್ಕೆಲ್ಲ ಕಡಿವಾಣ ಆಗಬೇಕಾದ್ರೆ ನಮ್ಮ ಜಿಲ್ಲೆಯ ಕಮಿಷನರ್ ಒಬ್ಬ ವರ್ಗಾವಣೆ ಆದರೆ ಸಾಕಾಗುವುದಿಲ್ಲ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಇಡೀ ಪೊಲೀಸ್ ಇಲಾಖೆಯ ಅಮೂಲಾಗ್ರವಾದಂತಹ ಬದಲಾವಣೆ ಆಗಬೇಕು. ಇವತ್ತು ಪೊಲೀಸರು ಎಲ್ಲಿದ್ದಂತ ಹೇಳಿದ್ರೆ ಎಷ್ಟೋ ವರ್ಷದಿಂದ ಇಲ್ಲಿದ್ದಾರೆ. ಬಹುಶಃ ಆ ಭವಿಷ್ಯದಿಂದ ಬಂದ ಪೊಲೀಸ್ ಇಲಾಖೆಯವರು ಆ ಊರಿನವರಿಗಿಂತ ಹೆಚ್ಚ ಅವ್ರ ಪ್ರಭಾವಿ ಆಗುವಂತ ಅವಕಾಶಗಳಾಗಿದೆ. ಇದಕ್ಕೆ ಕಡಿವಾಣ ಆಗಬೇಕು. ನಾನು ಒಂದು ಹೇಳ್ತಾ ಇದ್ದೇನೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸೌಹಾರ್ದತೆಗೆ ಒಂದು ರೀತಿಯ ವಿಶೇಷವಾದಂತಹ ಮಹತ್ವವನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ನಾಯಕರುಗಳು ಅದಕ್ಕೆ ಆದ್ಯತೆ ಕೊಡಬೇಕು. ಎಲ್ಲ ಸಮುದಾಯದ ನಾಯಕರು ಆದ್ಯತೆ ಕೊಡಬೇಕು. ನಮ್ಮ ಸಮುದಾಯದ ಯಾರು ಯುವಕರು ಆ ರೀತಿಯ ವರ್ತನೆ ಮಾಡ್ತಾರೆ ಅವರನ್ನು ಕಂಟ್ರೋಲ್ ಮಾಡುವಂತ ಕೆಲಸವನ್ನು ನಮ್ಮ ಸಮುದಾಯ ಮಾತ್ರ ಅಲ್ಲ, ಎಲ್ಲ ಸಮುದಾಯದವರು ಮಾಡಬೇಕು. ಎಲ್ಲ ಪಕ್ಷದವರು ಮಾಡಿದಾಗ ಮಾತ್ರ ನಾವು ಶಾಂತಿಯಿಂದ ನೆಮ್ಮದಿಯಿಂದ ಬದುಕುವಂತ ಅವಕಾಶಗಳಾಗ್ತದೆ ಎಂಬುದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.